ಇದು ಅಲ್ಟಿಮೇಟ್ ಆಗಿದೆ ಸರ್.
ಹೌದಾ?
100 ಡೇಸ್ ಪಕ್ಕ ಹೊಡುತ್ತೆ.
ಚಿಂದಿ ಮಾಡ್ತಾರಲ್ಲ.
ಸರ್, ಕಾಟೇರಮ್ಮ ಫಿಲಮ್ ನೋಡಿಲ್ಲ ಅಂದ್ರೆ ಆ ದೇವರು ಮೆಚ್ಚಲ್ಲ ಜನನ. ಕಾಟೇರಮ್ಮ ಫಿಲಮ್ ನೋಡಿದ್ರೆ ಅರ್ಥ ಆಗುತ್ತೆ ರೈತರದ್ದು ಪ್ರಾಬ್ಲಮ್ಮು ಎಲ್ಲ ಅಷ್ಟೇ. ಸಿನಿಮಾ ದೇವರು ಮೆಚ್ಚಲ್ಲ. ಕಾಟೇರ ಸಿನಿಮಾ ಎಲ್ಲಾರು ನೋಡ್ಲೇಬೇಕು.
Super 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 ultimate. ಅಣ್ಣ, ಬಂದು ನೋಡ್ರಿ ಅಣ್ಣ ಎಲ್ಲ.
Sir, super super. ಜಾತಿ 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 ಅಂತ ಸಾಯರು ಬಂದು ನೋಡ್ಲಿ ಸರ್, ಸೂಪರ್ ಆಗಿದೆ.
ಜಾತಿ ಜಾತಿ ಅಂತ
ಸ್ಟೋರಿ ಚೆನ್ನಾಗಿದೆ sir. Super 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 super. ಅಪ್ಪಟ ಕನ್ನಡ ಸಿನಿಮಾ. ಜೈ ಡಿ ಬಾಸ್, ಜೈ ಡಿ ಬಾಸ್.
Super.
Super.
Super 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 super.
Super ಐತೆ ಸರ್. ರೈತರ ಬಗ್ಗೆ ಕಾನ್ಸೆಪ್ಟ್ ಸೂಪರ್ ಆಗಿದೆ ಸರ್. ಎರಡು ಸತಿ ನೋಡಿ.
ಮಸ್ತಾಗಿದೆ, ಮಸ್ತಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ರೈತರ ಮಕ್ಕಳು ಬಂದು ನೋಡ್ಬೇಕು ಮೂವಿ. ಸೂಪರ್ ಆಗಿದೆ. D boss, next level D boss.
Super.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಸರ್, ಹೆಂಗಿತ್ತು ಮೂವಿ?
ತುಂಬಾ ಚೆನ್ನಾಗಿತ್ತು ಮೂವಿ. ತುಂಬಾ ಚೆನ್ನಾಗಿದೆ. Super super. Darshan acting ನೋಡ್ಬೇಕು ಸರ್ ಈ ಮೂವಿಗೆ. ಅವರು ಏನೋ ಫೈಟ್ ಮಾಡ್ತಾರೆ, ಅದು ಇದೆಲ್ಲ ಆಕ್ಟಿಂಗ್ ಈ ಮೂವಿ ಬರಬೇಕು ಸರ್. ಕ್ರೇಜಿ ಇದೆ ಸರ್. ಸರ್, ಫ್ಯಾನ್ಸ್ಗೆ ಏನ್ ಬೇಕು, ಫ್ಯಾಮಿಲಿಗೆ ಏನ್ ಬೇಕು, ಎಲ್ಲ ಇದೆ ಸರ್. ನೀವು ಎಲ್ಲ ಇಡೀ ಫ್ಯಾಮಿಲಿ ಕರ್ಕೊಂಡ್ಬಂದು ನೋಡ್ಬೇಕು. ಇವತ್ತು ನಾನು 3 ದಿನ ಬಿಸಿ ಇದೀನಿ, ಸೋಮವಾರ ಫ್ಯಾಮಿಲಿ ಕರ್ಕೊಂಡ್ ಬರ್ತೀನಿ. ಕ್ರೇಜಿ ಇದೆ ಸರ್ ಮೂವಿ, ಕ್ರೇಜಿ.
Darshan acting ನೋಡ್ಬೇಕು ಸರ್ ಈ ಮೂವಿಗೆ. ಅವರು ಏನೋ ಫೈಟ್ ಮಾಡ್ತಾರೆ, ಅದು ಇದೆಲ್ಲ ಆಕ್ಟಿಂಗ್ ಈ ಮೂವಿ ಬರಬೇಕು ಸರ್. ಕ್ರೇಜಿ ಇದೆ ಸರ್. ಸರ್, ಫ್ಯಾನ್ಸ್ಗೆ ಏನ್ ಬೇಕು, ಫ್ಯಾಮಿಲಿಗೆ ಏನ್ ಬೇಕು ಎಲ್ಲ ಇದೆ ಸರ್. ನೀವು ಎಲ್ಲ ಇಡೀ ಫ್ಯಾಮಿಲಿ ಕರ್ಕೊಂಬಂದ್ ನೋಡ್ಬೇಕು. ಇವತ್ತು ನಾನು 3 ದಿನ ಬಿಸಿ ಇದೀನಿ, ಸೋಮವಾರ ಫ್ಯಾಮಿಲಿ ಕರ್ಕೊಂಡ್ ಬರ್ತೀನಿ. ಕ್ರೇಜಿ ಇದೆ ಸರ್ ಮೂವಿ, ಕ್ರೇಜಿ.